ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಈ ಕತೆ ಓದುವ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಬರುತ್ತಿರುವ ಅಶೋಕ್ ತೊಟ್ನಳ್ಳಿ ಸರ್ ಅವರಿಗೂ ಸ್ವಾಗತ. ಹಾಗೆ ಮತ್ತು ಮುಖ್ಯ ಅತಿಥಿಗಳಾಗಿ ಬರುತ್ತಿರುವ ಶ್ವೇತಾ ಅಯ್ಯಪ್ಪ ಅವರಿಗೂ ಸ್ವಾಗತ ಕೋರುವುದು. ಭಾಗೇಶ್ ಅವರಿಗೂ ನಮ್ಮ ಪರ ಹಾಗೂ ನಮ್ಮ ಶಾಲೆಯ ಪರವಾಗಿ ಸ್ವಾಗತ ಕೋರುವುದು. ಕತೆ ಓದುವ ಕಾರ್ಯಕ್ರಮದಲ್ಲಿ ನಾವು ಎಲ್ಲೋ ನೋಡಿರುವ ಕಥೆಯು ಹಾಗೂ ಎಲ್ಲೋ ಕೇಳಿರುವ ಕಥೆಯನ್ನು ಓದುವುದಿಲ್ಲ. ನಮ್ಮ ಸ್ವಂತ, ನಾವು ಬರೆದಿರುವ ನಮ್ಮ ಸ್ವಂತ ಹಾಗೂ ನಮ್ಮ ಕಲ್ಪನೆಯಿಂದ ಊಹೆ ಮಾಡಿಕೊಂಡಿರುವ ಕಥೆಗಳನ್ನು ಓದುತ್ತೇವೆ. ಭಾಷ ಸ್ವಾಗತ ಭಾಷಣವನ್ನು ಮಾಡುತ್ತಿರುವ ಬರುವ ಇನ್ನೊಬ್ಬರು ಶ್ವೇತಾ.
ವೇದಿಕೆ ಮೇಲೆ ಆಸೀನ ಆಸೀನರಾಗಿರುವಂಥ ಧನ್ಯವಾದಗಳು. ಸ್ವಾಗತ.
ಹೇ ಪ್ರಭು ಸಚ್ಚಿದಾನಂದ ಜ್ಞಾನ ನಮಗೆ ನೀ ಕೊಡು, ಶೀಘ್ರವೇ ನಮ್ಮಿಂದ ಎಲ್ಲ ದುರ್ಗುಣಗಳು ಅಳೆದಿರು. ಪ್ರಾರ್ಥನಾ ಗೀತೆ ಹಾಡಿರುವ ಭಾಗ್ಯಶ್ರೀ ಸಂಗಡಿಗರಿಂದ ಜೋರ್ ಭಾಗ್ಯಶ್ರೀ ಸಂಗಡಿಗರಿಗೆ ನಮ್ಮಿಂದ ಜೋರಾದ ಚಪ್ಪಾಳೆ. ಕತೆ ಓದುವ ಕಾರ್ಯಕ್ರಮದಲ್ಲಿ ಬಂದಿರುವ ಉದ್ಘಾಟಕರಾಗಿ ಅಶೋಕ್ ತೊಟ್ನಳ್ಳಿ ಸರ್ ಅವರು ಒಂದೆರಡು ಮಾತನಾಡಬೇಕೆಂದು ಬಯಸುತ್ತೇವೆ.
ಎಲ್ರಿಗೂ ನಮಸ್ಕಾರ. ನೀವು ಎಂಟನೇ ತರಗತಿ ವಿದ್ಯಾರ್ಥಿಗಳು, ಸರ್ಕಾರಿ ಪ್ರೌಢಶಾಲೆ ನೀಲಹಳ್ಳಿಯಲ್ಲಿ ನೀವೆಲ್ಲ ನಿಮ್ಮದೇ ಸ್ವಂತ ಕಥೆಗಳನ್ನು ಬರೆದು ಓದ್ತಾ ಇದ್ದೀರಲ್ಲ, ನನಗೆ ಭಾರಿ ಖುಷಿ ಕೊಟ್ಟಿದೆ. ಈ ಒಂದು ಕಾರ್ಯಕ್ರಮ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಇದೆಲ್ಲ ಒಂಥರ ಇದು ನಮಗೆಲ್ಲ ರಿಹರ್ಸಲ್ ಇದೆಲ್ಲ, ಹೌದಿಲ್ಲ?
ಹಾಂ ರೀ.
ರಿಹರ್ಸಲ್ ಇದನ್ನ ಮಾಡ್ತಾ ಮಾಡ್ತಾ ಚಂದ ಮಾಡೋ ನೀಟ್ ಮಾಡಿ ಇದೆಲ್ಲ ಕಲಿಯೋದು, ಕಲಿಯೋದೊಂದು ಭಾಗನೇ. ಭಾಷಣ ಮಾಡೋದಾಗ್ಲಿ, ನೀವು ಸ್ವಾಗತ ಮಾಡೋದಾಗ್ಲಿ, ಕರಿ ಕರೆಯೋದಾಗ್ಲಿ, ಅಥವಾ ಕರೆ ಕಥೆಗಳನ್ನ ಓದೋದು, ಹ್ಞೂ ಇದೊಂಥರ ನಮ್ಮ ತಾಲೀಮು, ರಿಹರ್ಸಲ್, ನಾಟಕ ಥರನೇ ಅದು. ನಮ್ಮ ತಾಲೂಕಿನಲ್ಲಿರುವಂತಹ, ಜಿಲ್ಲೆಯಲ್ಲಿರುವಂತಹ ಕಥೆಗಾರರನ್ನ, ಕಲಾವಿದರನ್ನ ಕರೆಸಿ ಅವ್ರ ಎದುರುಗಡೆ ನಾವು ನಮ್ಮ ಕಥೆಗಳನ್ನ, ಅಂದ್ರೆ ನಿಮ್ಮ ಕಥೆಗಳನ್ನ ನೀವೆಲ್ಲ ಓದ್ತೀರಿ, ಹೌದಿಲ್ಲ? ಅವಾಗ ಅದೊಂದು ಚಂದ ಕಾಣ್ತದೆ. ಇದರಿಂದ ನೀವು ಏನೆಲ್ಲ ಕಲಿತೀರಿ? ಏನೇನು ಕಲಿತೀರಿ? ಒಂದು ವೇದಿಕೆ ನಿರ್ವಹಣೆ ಕಲಿತೀರಿ, ಹೌದಿಲ್ಲ? ವೇದಿಕೆ ಹೆಂಗ್ ನಿರ್ವಹಣೆ ಮಾಡ್ಬೇಕಂದ್ರೆ, ಹೌದಾ? ಆಮೇಲೆ ಕತೆ ಓದೋದನ್ನ ಕಲಿತೀರಿ, ಮತ್ತೆ ಕತೆ ಬರೆಯೋದನ್ನ ಕಲಿತೀರಿ, ಹೌದಿಲ್ಲ? ನಿಮ್ಮದೇ ಹೊಸ ಕತೆ ಇದೆ, ಪಠ್ಯದಲ್ಲಿ ಪುಸ್ತಕದಲ್ಲಿರುವಂತ ಕತೆ ಅಲ್ಲ, ಅಥವಾ ಯಾರೋ ಹೇಳಿರುವಂತ ಕತೆ ಅಲ್ಲ, ಹೌದಿಲ್ಲ? ನಿಮ್ಮದೇ ಸ್ವಂತ ಕತೆ ಆಗಿರೋದ್ರಿಂದ ನಿಮ್ಗೆಲ್ಲರಿಗೆ ಬಹಳ ಖುಷಿ ಆಗ್ತದ.
ಎಲ್ಲರೂ ಸ್ವತಃ ಕತೆಗಳನ್ನು ಬರೆದು ಕತೆ ಓದಲು ಮತ್ತು ಕತೆ ಎಲ್ ಕತೆ ಹೇಳಲು ಪ್ರಯತ್ನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೇಳೋದು.
ಹಾಗೂ ಎಲ್ಲ ಈ ಇಂತಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಅಂದರೆ ಮುಂದೆ ನಾವು ಸ್ವಲ್ಪ ದೊಡ್ಡ ವ್ಯಕ್ತಿಗಳಾಗಿದ ಮೇಲೆ ನಾವು ದ ನಮಗೆ ಧೈರ್ಯ ಬರುತ್ತದೆ. ಎಲ್ಲಿಗೆ ಹೋದರೂ ನಮಗೆ ಮಾತನಾಡಲು ಧೈರ್ಯ ಬರುತ್ತದೆ. ಮತ್ತು ಇಂತಹ ಅವಕಾಶವನ್ನು ನಾವು ಬಿಟ್ಟುಕೊಳ್ಳಬಾರದು. ಕತೆ ಈಗ ಕತೆ ಓದುವ ಕಾರ್ಯಕ್ರಮ ಪ್ರಾರಂಭ. ಸನಾಜ್ ಅವರಿಗೆ ಕತೆ ಹೇಳಲು ಬರುತ್ತಿದ್ದಾರೆ.
ನನ್ನ ಹೆಸರು ತನಾಜ್, ತಂದೆ ರಶೀದ್ ಮಿಯಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಸಣ್ಣ ಕಥೆಯನ್ನು ಬರೆದಿದ್ದೇನೆ. ಒಂದು ಊರಿನಲ್ಲಿ ಒಬ್ಬ ಬಡವನಿದ್ದನು. ಅವನ ಹೆಸರು ನಿಂಗಪ್ಪ. ಅವನ ಹೆಂಡತಿಯ ಹೆಸರು ನಿಂಗಮ್ಮ. ಅವರಿಬ್ಬರು ಅವರಿಬ್ಬರಿಗೆ ನಾಲ್ಕು ಹೆಣ್ಣು ಮಕ್ಕಳಿದ್ದರು. ಅವರ ಹೆಸರು ದಿವ್ಯಾ, ಸಂಗೀತ, ಸೌಮ್ಯ ಮತ್ತು ವಿದ್ಯಾ. ಇವರ್ ಇವರಿ ಇವರಿಗೆ ಶಾಲೆಯ ಶಾಲೆಗೆ ಹಾಕಬೇಕೆಂದು ನಿಂಗಪ್ಪ ಅವನ ಮತ್ ಅವನ ಹೆಂಡತಿಗೆ ನಿಂಗಮ್ಮಗೆ ಹೇಳು ಹೇಳಿಕೊಳ್ಳುತ್ತಿದ್ದಾನೆ. ಆವಾಗ ನಿಂಗಮ್ಮ ನಿಂಗಮ್ಮ ಹೇಳುತ್ತಾಳೆ, ನನ್ ನನಗೆ ನಿಂಗಪ್ಪ ಹೇಳುತ್ತಾನೆ, ನನಗೆ ಎಲ್ಲಿ ಕೆಲಸ ಸಿಗು ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಆವಾಗ ನಿಂಗಮ್ಮ ಹೇಳುತ್ತಾಳೆ, ಮಕ್ಕಳಿಗೆ ಶಾಲೆಗೆ ಹಾಕಬೇಕು, ನೀವು ಎಲ್ಲರ ಕೆಲಸ ಮಾಡಬೇಕು, ಮನೆಯಲ್ಲಿ ಊಟ ಊಟ ಮಾಡುವುದಕ್ಕೆ ರಾಷನ್ ಇಲ್ಲ ಎಂದು ಹೇಳುತ್ತಾಳೆ. ಮುಂಜಾನೆ ನಿಂಗಪ್ಪ ಎಲ್ಲ ಮುಂಜಾನೆ ನಿಂಗಪ್ಪನಿಗೆ ಎಲ್ಲರ ಕೆಲಸ ಸಿಗುತ್ತದೆ. ಆವಾಗ ನಿಂಗಪ್ಪ ದಿನಾಲೂ ಕೆಲಸಕ್ಕೆ ಹೋಗುತ್ತಾನೆ. ಹೀಗೆ ತಿಂಗಳು ಆಯಿತು. ನಿಂಗಪ್ಪನಿಗೆ ನಿಂಗಪ್ಪನಿಗೆ ಪಗಾರ ಬಂದಿತು. ಒಂದು ರಾತ್ರಿ ನಿಂಗಪ್ಪ ನಿಂಗಮ್ಮನಿಗೆ ಒಂದು ನಿಂಗಮ್ಮನಿಗೆ ಹೇಳುತ್ತಾನೆ, ಒಂದು ತಿಂಗಳಿನ ಪಗಾರ ಬಂದಿದೆ, ನಾನು ನಾಳೆ ಮಕ್ಕಳಿಗೆ ಶಾಲೆಗೆ ಹಾಕುತ್ತೇನೆ, ಹಾಗೆಯೇ ಮನೆಯ ರಾಷನ್ ತರುತ್ತೇನೆ ಎಂದು ಹೇಳುತ್ತಾನೆ. ಮುಂಜಾನೆ ನಿಂಗಪ್ಪ ಮಕ್ಕಳಿಗೆ ಶಾಲೆಗೆ ಹಾಕಬೇಕೆಂದು ಶಾಲೆಗೆ ಹಾಕಲು ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಮಕ್ಕಳಿಗೆ ಅಡ್ಮಿಷನ್ ಮಾಡಿಸುತ್ತಾನೆ. ಮಕ್ಕಳು ದಿನಾಲು ಶಾಲೆಗೆ ಹೋಗುತ್ತಾರೆ. ಹಾಗೆಯೇ ನಿಂಗಮ್ಮ ಕೆಲಸಕ್ಕೆ ಹಾಗೆಯೇ ನಿಂಗಪ್ಪ ಕೆಲಸಕ್ಕೆ ಹೋಗುತ್ತಾನೆ. ಒಂದು ದಿನ ಹೀಗೆ ನಿಂಗಪ್ಪನಿಗೆ ಜ್ವರ ಬಂದಿದ್ದು ಬಂದಿತ್ತು. ಒಂದು ತಿಂಗಳು ಆಯಿತು. ನಿಂಗಪ್ಪ ನಿಂಗಪ್ಪನ ಜ್ವರ ಕಡಿಮೆ ಆಗುವುದಿಲ್ಲ. ನಿಂಗಮ್ಮ ಒಂದು ತಿಂಗಳು ನಿಂಗಪ್ಪ ಒಂದು ತಿಂಗಳು ಕೆಲಸಕ್ಕೆ ಹೋಗಿ ಹೋಗಿ ಹೋಗಿಲ್ಲ ಎಂದು ನಿಂಗಪ್ಪನ ಮಾಲಿ ಮಾಲೀಕರಿಗೆ ಗೊತ್ತು ಆಯಿತು. ಆ ಮಾಲೀಕ ನಿಂಗಪ್ಪನ ಮನೆಗೆ ಬಂದಿದ್ದನು. ಮಾ ಆ ಮಾಲೀಕ ಹೇಳುತ್ತಾನೆ, ನೀನು ಒಂದು ತಿಂಗಳು ಕೆಲಸಕ್ಕೆ ಬಂದಿಲ್ಲ, ನಿನ್ನ ನನ್ನ ಹೆಸರು ಅಂಕಿತ, ತಂದೆ ಹೆಸರು ಶಾಂತಪ್ಪ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ. ಆಮೆ ಮತ್ತು ಜಿಂಕೆ. ಒಂದು ಕಾಡಿನಲ್ಲಿ ಒಂದು ಜಿಂಕೆ ಮತ್ತು ಒಂದು ಆಮೆ ವಾಸವಾಗಿದ್ದವು. ಜಿಂಕೆಯು ತಾನು ಅತಿ ವೇಗವಾಗಿ ಓಡಬಲ್ಲೆನೆಂದು ಜಂಬ ಕೊಚ್ಚಿಕೊಳ್ಳುತ್ತಿತ್ತು. ಆಮೆ ಮತ್ತು ಜಿಂಕೆ ನಡುವೆ ಓಟದ ಸ್ಪರ್ಧೆ ಆರಂಭವಾಯಿತು. ಜಿಂಕೆಯು ಗುರಿಯ ಕಡೆಗೆ ವೇಗವಾಗಿ ಓಡಿತು. ಆಮೆಯು ನಿಧಾನವಾಗಿ ನಡೆಯಿತು. ಜಿಂಕೆಯು ಆಮೆಗಾಗಿ ಹಿಂತಿರುಗಿ ನೋಡಿತು. ಬಹಳ ದೂರದಲ್ಲಿ ಬರುತ್ತಿದೆ ಎಂದು ಮರದ ಕೆಳಗೆ ಮಲಗಿತು. ಆಮೆಯು ನಿಧಾನವಾದರೂ ಗುರಿಯನ್ನು ಮುಟ್ಟಿತು. ಎಚ್ಚರಗೊಂಡ ಜಿಂಕೆಯು ನಾಚಿಕೆ ಪಟ್ಟಿತು.
ರಾಜ ಮತ್ತು ಮಗಳು. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದನು. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದರು. ತಾಯಿ ಇದ್ದಿದ್ದಿಲ್ಲ, ತಂದೆ ಒಬ್ಬರು ಇದ್ದಿದ್ದರು. ಆ ಹೆಣ್ಣು ಮಕ್ಕಳಿಗೆ ಮದುವೆ ಬಂದಿದ್ದರು. ರಾಜ ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದರು. ಎರಡು ವರ್ಷದ ನಂತರ ಇಬ್ಬರು ಹೆಣ್ಣು ಮಕ್ಕಳಿಗೆ, ಒಂದನೇ ಮಗಳಿಗೆ ಹೆಣ್ಣು ಹುಟ್ಟಿತ್ತು, ಎರಡನೇ ಮಗಳಿಗೆ ಗಂಡು ಹುಟ್ಟಿತ್ತು. ರಾಜ ಒಂದನೇ ಮಗಳಿಗೆ ಮೊಮ್ಮಗಳಿಗೆ ಆಸ್ತಿ ಮಾಡಿದನು. ಎರಡನೇ ಮ ಎರಡನೇ ಮಗಳಿಗೆ ಮೊಮ್ಮಗನಿಗೆ ಗಂಡು ಮಗನಿಗೆ ಪಟ್ಟಾಭಿಷೇಕ ಕೊಟ್ಟಿದ್ದನು. ರಾಜ ರಾಜ ಎರಡು ವರ್ಷದ ನಂತರ ತೀರಿಕೊಂಡನು.
ನನ್ನ ಹೆಸರು ಭಾಗ್ಯಶ್ರೀ, ನನ್ನ ತಂದೆ ಹೆಸರು ವಿಠ್ಠಲ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಒಂದು ಊರಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಅದರಲ್ಲಿ ಜಿಂಕೆ, ಆನೆ, ಕುದುರೆ, ಸಿಂಹ, ಹುಲಿ, ಮೊಲ ಹಲವಾರು ಪ್ರಾಣಿಗಳಿದ್ದವು. ಒಂದು ದಿನ ಸಿಂಹ ಆಹಾರ ಹುಡುಕುತ್ತಾ ಅಲ್ಲಿ ಜಿಂಕೆ, ಆನೆ, ಕುದುರೆ, ಮೊಲ ನೋಡಿ ನಿಧಾನವಾಗಿ ಬಂತು. ಆದರೆ ಅದರ ಕಾಲಿಗೆ ಮುಳ್ಳು ಚುಚ್ಚಿದ ಕಾರಣ ಅದಕ್ಕೆ ಸಿಂಹ ಗರ್ಜಿಸಿತು. ಸಿಂಹ ಗರ್ಜಿಸಿದ ಕಾರಣ ಜಿಂಕೆ, ಆನೆ, ಕುದುರೆ, ಮೊಲ ಓಡಿ ಓಡಿ ಸಿಂಹ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಕತೆ ಓದುವ ಕಾರ್ಯಕ್ರಮಕ್ಕೆ ಸ್ವಾಗತಗಳು. ಉದ್ ಉದ್ಘಾಟಕರಾಗಿ
ಸ್ವಾಗತ ಆಗ್ಯದ. ಈಗ ಕಾರ್ಯಕ್ರಮ ಕತೆ ಓದು ಕಾರ್ಯಕ್ರಮ ಇಲ್ಲಿಗೆ ಮುಗೀತಲ್ಲ. ನಮ್ಮ ಕತೆ ಓದು ಕಾರ್ಯಕ್ರಮಕ್ಕೆ ಬಂದಿರುವಂತ
ಕತೆ ಓದೋ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಉದ್ಘಾಟಕರು ಮತ್ತು ಮುಖ್ಯ ಗುರುಗಳು ಹಾಗೂ ಅಧ್ಯಕ್ಷರಿಗೆ ವಂದನೆಗಳು. ನಂದು ನಾವು ನೀವು ಕಥೆಯನ್ನು ಇನ್ನೂ ಹೆಚ್ಚಾಗಿ ಹೆಚ್ಚು ಬರೆ ಬರ್ಕೊಂಡು ಬರೋಣ ಹಾಗೂ ಎಲ್ಲರೂ ಓದೋಣ. ಇನ್ನೂ ಹೆಚ್ಚು ದೊಡ್ಡ ಕಾರ್ಯಕ್ರಮದ ಮಟ್ಟಕ್ಕೆ ಹೋಗೋಣ ನಾವೆಲ್ಲರೂ. ಎಲ್ಲರೂ ಮುಂದಿನ ಶುಕ್ರವಾರ ದಿನ ಎಲ್ಲರೂ ಓದಬೇಕು ನಾವು ನೀವು ಹಾಗೂ ಎಲ್ಲರೂ ನಾಟಕದಲ್ಲಿ ಭಾಗವಹಿಸೋಣ. ಎಲ್ಲರಿಗೂ ನನ್ನ ವಂದನೆಯನ್ನು ಮಾತು ಹೇಳಿದ್ದಕ್ಕೆ ಸಾಕು, ಧನ್ಯವಾದಗಳು.
ಬರ್ತೀನಿ, ಆಯ್ತು, ನಮ್ಮ ಟೈಮ್ ಆಯ್ತು. ಬರ್ತೀವಿ.